ದೇವನಹಳ್ಳಿಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಮಹಿಳಾ ಸಬಲೀಕರಣ ಘಟಕದ ಸಹಯೋಗದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯಡಿ ನಿನ್ನೆ ರಾಷ್ಟ್ರೀಯ ಹೆಣ್ಣು ಮಗು ದಿನಾಚರಣೆ ಅಂಗವಾಗಿ ಮಹಿಳೆಯರು ಮತ್ತು ಮಕ್ಕಳ ಕಳ್ಳ ಸಾಗಾಣಿಕೆ ಹಾಗೂ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕುರಿತು ಒಂದು ದಿನದ ಜಾಗೃತಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಭೀಮಸೇನ ಬಾಗಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮುದ್ದಣ್ಣ, ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಮಕ್ಕಳ ಸಂರಕ್ಷಣಾಧಿಕಾರಿ ಅನಿತಾ ಲಕ್ಷ್ಮಿ ಮತ್ತಿತರರು ಉಪಸ್ಥಿತರಿದ್ದರು.
ಆ ಹೆಂಗಸರು ಅವ್ರ ಊರಿಗೆ ಒಬ್ಬ ಹೆಂಗಸರು ಹೋಗಿದ್ದಾಳೆ. ಆ ಹೆಂಗಸರು ಹೋಗಿ ಅವಳು ಬಂದು ಈ ತುಂಬಾ ಇರ್ಬೇಕಾಗುತ್ತೆ, ಯಾವ ರೀತಿನಲ್ಲಿ ಮಾಡ್ತಾರೆ. ಸೊ ಒಂದ್ 2 ವರ್ಷ ಹಿಂದೆ ನಾನು ಮತ್ತೆ ನಮ್ ಕೊಲೀಗ್ ಇಲ್ಲಿ ಆನಂದಿ ಅಂತ ಇದ್ದೀವಿ. ಸೊ ನಾವು ಇಬ್ರು ಬಂದು ವಿಹಾನ್ ಅಂತ ಸಂಸ್ಥೆನಲ್ಲಿ ಕೆಲಸ ಮಾಡ್ತೀವಿ.
ಬಳಿಕ ನ್ಯಾಯಾಧೀಶ ಭೀಮಸೇನ ಬಾಗಡಿ, ಹೆಣ್ಣು ಮಕ್ಕಳ ರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿ. ಈ ದಿಸೆಯಲ್ಲಿ ಹೆಣ್ಣು ಮಕ್ಕಳಿಗೂ ಸಮಾಜದಲ್ಲಿ ಸಮಾನ ಅವಕಾಶಗಳಿದ್ದು ಅವು ಸದುಪಯೋಗ ಪಡೆದುಕೊಳ್ಳಬೇಕು. ಹೆಣ್ಣು ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಕೆಲಸವಾಗಬೇಕು ಎಂದು ತಿಳಿಸಿದರು.
ಜೀವಂತವಾಗಿದೆ. ನಾವು ಈ ಜಾಗತೀಕರಣ ಮಟ್ಟದಲ್ಲಿ ಬಂದ್ರೂ ಸಹಿತ ಹೆಣ್ಣು ಮಕ್ಕಳಿಗೆ ಸಿಗಬೇಕಾದ ಹಕ್ಕುಗಳು ಸಿಗ್ತಾ ಇಲ್ಲ. ಸಂಸತ್ತಿನಲ್ಲಿ 33% ರಿಸರ್ವೇಶನ್ ಕೊಟ್ಟಿದ್ದಾರೆ, ಪಂಚಾಯಿತಿಯಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಪಂಚಾಯಿತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಇನ್ನೂ ಸಹಿತ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಸರ್ಕಾರಿ ನೌಕರರು, ಒಳ್ಳೆಯ ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ನಾವು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ ಅವ್ರನ್ನ ಮೇನ್ ಸ್ಟ್ರೀಮಿಗೆ ತೆಗೆದುಕೊಂಡು ಬರುವಂತ ಎಲ್ಲ ಕೆಲಸವನ್ನು ಮಾಡೋಣ. ಇವತ್ತಿನ ಈ ಕಾರ್ಯಾಗಾರದಲ್ಲಿ ತಮ್ಮ ಯಾವ ಮಾಹಿತಿಯನ್ನು ತಮಗೆ ಹಂಚ್ಕೊಳ್ತಾರೋ ಆ ಮಾಹಿತಿಯನ್ನು ತಿಳಿದುಕೊಂಡು ಎಲ್ಲ ಹೆಣ್ಣು ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಮನೆಯ ಹೆಣ್ಣು ಮಕ್ಕಳು ತಿಳ್ಕೊಂಡು ಅವಳಿಗೆ ಒಂದು ಮೇನ್ ಸ್ಟ್ರೀಮಿಗೆ ಬರಲಿಕ್ಕೆ ಎಲ್ಲರೂ ಸಹಿತ ಪ್ರತಿಬದ್ಧರಾಗೋಣ ಅಂತ ಹೇಳಿ.
ಪ್ರಾಜೆಕ್ಟ್ಗಳು ನಮ್ಮ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮುದ್ದಣ್ಣ, ಸಮಾಜದಲ್ಲಿ ಪ್ರತಿ ಹೆಣ್ಣು ಮಗುವಿಗೂ ಸಮಾನ ಅವಕಾಶ ದೊರೆಯಬೇಕು. ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ತಡೆಯಲು ಅಧಿಕಾರಿಗಳು ಸದಾ ಕಾರ್ಯಪ್ರವೃತ್ತರಾಗಬೇಕೆಂದರು.
ಸಂಸ್ಥೆಗಳು ಸೇರ್ಪಡೆ ಮಾಡ್ತಾ ಇರ್ತಾರೆ. ಸೊ ಬೇರೆ ಬೇರೆ ಕಡೆ ಸಿಕ್ಕಿರುವಂತ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಇವರೆಲ್ಲರನ್ನೂ ಕೂಡ ಒಂದು ಬೇರೆ ಬೇರೆ ಅವ್ರಿಗೆ ಎಜುಕೇಶನ್ ಕೊಡಿಸುವಂಥದ್ದಾಗ್ಬೋದು, ಶಾರ್ಟ್ ಸ್ಟೇ ಅಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡುವಂಥದ್ದು, ಈ ಥರದ್ದೆಲ್ಲನೂ ಕೂಡ ಸಂಸ್ಥೆಗಳು ಮಾಡ್ತಾ ಇರ್ತಾರೆ.
ಮಕ್ಕಳ ಸಂರಕ್ಷಣಾಧಿಕಾರಿ ಅನಿತಾ ಲಕ್ಷ್ಮಿ, ದೇಶದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿರುವ ಬಾಲ್ಯ ವಿವಾಹ ನಿಷೇಧ, ಪೋಕ್ಸೋ, ಭ್ರೂಣ ಹತ್ಯೆ ನಿಷೇಧ ಕಾಯ್ದೆಯಂತಹ ಕಾನೂನುಗಳು ಸಹಕಾರಿಯಾಗಿವೆ. ಇವು ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಗೆ ಅತ್ಯಂತ ಪೂರಕವಾಗಿವೆ ಎಂದು ಹೇಳಿದರು.
ಮುಂದುವರಿಸ್ತಾ ಇದೀವಿ. ಸೊ ಇದೆಲ್ಲಾನು ಸಹ ನಾವು ಪರಿಶೀಲನೆ ಮಾಡಿದಾಗ ಖಂಡಿತವಾಗ್ಲೂ ನಾವು ಹೆಣ್ಣು ಮಕ್ಕಳನ್ನ ಅಭಿವೃದ್ಧಿಯತ್ತ ತಗೊಂಡು ಹೋಗ್ಬೇಕು. ಜೊತೆಗೆ ಮಹಿಳಾ ಸಬಲೀಕರಣ ಇರ್ಬೋದು, ಲಿಂಗತ್ವ ತಾರತಮ್ಯ ಇರ್ಬೋದು, ಈ ಎಲ್ಲಾ ಇದನ್ನು ಸಹ ನಾವು ಲಿಂಗತ್ವ ತಾರತಮ್ಯ ಅನ್ನೋದು ನಮಗೆ ಮುಖ್ಯ ಸಮಸ್ಯೆ ಆಗಿತ್ತು ಮೊದಲು. ಈಗ ಅದ್ರ ಪ್ರಮಾಣ ತುಂಬಾ ಕಡಿಮೆನೇ ಆಗ್ತಾ ಇದೆ. ಜೊತೆಗೆ ಅದನ್ನು ಸಹ ನಾವು ಲಿಂಗತ್ವ ಅನ್ನೋದು ಸಮಾನತೆಗೆ ತರಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದೀವಿ.